ನಮಸ್ತೆ ಎಲ್ಲರಿಗೂ. ಸೊ ಬನ್ನಿ, ಈಗ ನೆಕ್ಸ್ಟು ಹುಣ್ಣಿಮೆ ಅಮಾವಾಸ್ಯೆ ಯಾವ ಬದಲಾವಣೆನ ತರುತ್ತೆ ಅಂತ ನೋಡೋಣ. ಜೊತೆಗೆ ಸಾಕಷ್ಟು ವಿಚಾರಗಳಲ್ಲಿ ಈ ಮಹಾಲಯ ಅಮಾವಾಸ್ಯೆ ಕಳೆದ ಮೇಲೆ ನಿಮ್ಮ ಜೀವನದಲ್ಲಿ ಅಥವಾ ನಮ್ಮೆಲ್ಲರ ಜೀವನದಲ್ಲಿ ಏನಾಗಿದೆ, ಅದು ತುಂಬಾನೇ ಹೆವಿ ಎನರ್ಜಿ ಅಂತ ಅನ್ನಿಸ್ತಾ ಇದೆ. ಬಟ್ ಪಾಸಿಟಿವ್ ಆಗಿ ಆಗ್ತಾ ಇದೆ. ಶತ್ರುಗಳ ಒಂದು ಸಮಸ್ಯೆಗಳು ನಿಮ್ಮೆಲ್ಲರಿಗೂ ಬಗೆಹರಿತಾ ಇದೆ ಅನ್ನುವಂಥದ್ದು ಇದೆ. ಸ್ವಲ್ಪ ಕೂಲಾಗಿ ಹ್ಯಾಂಡಲ್ ಮಾಡಿ, ತಾಳ್ಮೆಯಿಂದ ಇರಿ ಅನ್ನುವಂಥದ್ದು ಕೂಡ ಇದೆ. ಸೊ ಸಾಧ್ಯ ಆದ್ರೆ ಎಲ್ಲರೂ ದೀಪಾವಳಿನ ಚೆನ್ನಾಗಿ ಆಚರಿಸ್ಕೊಳ್ಳಿ ಸಾಧ್ಯ ಆದ್ರೆ. ಯಾಕೆ ಅಂದ್ರೆ ಕೆಲವರೆಲ್ಲ ಊರಿಗೆ ಹೋಗ್ತಿರ್ತಾರೆ ಅಥವಾ ಬೇರೆ ಏನಾದ್ರೂ ಕೆಲಸಗಳಿರಬಹುದು, ಆ ಕಾರಣಕ್ಕೋಸ್ಕರ. ಆದ್ರೂ ಏನೇ ಆದ್ರೂ ಕೂಡ ಕೂಲಾಗಿ ಇರಿ ಅನ್ನುವಂಥದ್ದು. ಎಸ್ಪೆಷಲಿ ದೀಪಾವಳಿ ಅಮಾವಾಸ್ಯೆ ಏನಿದೆ, 18, 19, 20, 21, 22ರವರೆಗೂ ಆಲ್ಮೋಸ್ಟ್ ಒಂದು 5 ದಿನ ಸಾಕಷ್ಟು ವೇರಿಯೇಷನ್ ಅಲ್ಲಿ ಇರುತ್ತೆ. ಸೊ not ತುಂಬಾ ಹೀಗಿರಲ್ಲ ಅಥವಾ ಹಾಗಿರೋದಿಲ್ಲ. ಸೊ ವೇರಿಯೇಷನ್ ಅಲ್ಲಿ ನಮ್ಗೆ ರಿಸಲ್ಟ್ ಇರುತ್ತೆ ಅಂತ ಅನ್ನಿಸ್ತಾ ಇದೆ. ಓಕೆ, ಸೊ ನೋಡೋಣ ಈ ದೀಪಾವಳಿ ನಮ್ಮೆಲ್ಲರ ಜೀವನದಲ್ಲಿ ಯಾವ ರೀತಿ ಬದಲಾವಣೆಯನ್ನ ತರುತ್ತೆ. ಸೊ ಏನ್ ಬದಲಾಗಬಹುದು ಅಥವಾ ಯಾವ ರೀತಿ ಚೇಂಜಸ್ ಬರಬಹುದು ನೋಡೋಣ. Okay, it's a general reading. Take what resonate with you, leave the rest behind. Okay. Okay, definitely Jupiter and Pluto ಇದ್ದಾರೆ. Jupiter and Pluto, Uranus and Pluto. <laughs> ಯಾರು ಪ್ಲೂಟೋ ಅಂತಿದ್ದಾರೆ? ಪ್ಲೂಟೋ ಅಲ್ಲ, ಅದು ಪ್ಲೂಟೋ. ಓಕೆ. <laughs> Wow.
19, 20, 45, 27, 8, 35, 36 number important ಅಂತ ಅನ್ನಿಸ್ತಾ ಇದೆ. ಓಕೆ, ಇಲ್ಲಿ ಒಂದ್ ರೀತಿ ಗ್ರಹ ಏನ್ ಹೇಳ್ತಾರೆ, ಗ್ರಹಗತಿಗಳ ಸಂಗಮ. ಒಂದು ರಾಶಿ ಜೊತೆ ಒಂದು ರಾಶಿ ಅಥವಾ ಅಲ್ಲ ಸಾರಿ, ಒಂದ್ ಗ್ರಹದ ಜೊತೆ ಒಂದ್ ಗ್ರಹ ಇದ್ರೆ ಯಾವ ರೀತಿ ಬದಲಾವಣೆನ ನಿರೀಕ್ಷೆ ಮಾಡಬಹುದು ಅನ್ನುವಂಥ ರೀತಿಯಲ್ಲಿ. ಎಸ್ಪೆಷಲಿ ಇಲ್ಲಿ ಸೂರ್ಯ, ಚಂದ್ರ, ಸನ್, ಸೂರ್ಯ ಮತ್ತೆ ಕೇತು ಕೆಲವರ ರಾಶಿಗಳಲ್ಲಿ ಇದು ಮಿಕ್ಸ್ ಇರಬಹುದು ಅಥವಾ ಕೆಲವರಿಗೆ ಈ ದಶೆಯಲ್ಲಿ ನಡೀತಾ ಇರಬಹುದು ಅನ್ನೋದ್ಕಿಂತ ಈಗ ಸದ್ಯಕ್ಕೆ ಗ್ರಹಗತಿಗಳ ಟೈಮಿಂಗ್, ದೀಪಾವಳಿಯ ಟೈಮಿಂಗ್ ಪ್ರಕಾರ ನೋಡೋದಾದ್ರೆ ಸೊ ನಂಗೆ ಈ ವೈಬ್ ಬರ್ತಾ ಇದೆ. ಸೊ ಅಷ್ಟು ದೊಡ್ಡದಾಗಿ ಹೇಳೋದಕ್ಕೆ ಬರೋದಿಲ್ಲ ಅಥವಾ ಅಷ್ಟೊಂದು ಗೊತ್ತಾಗಲ್ಲ ನಂಗೆ, ಗೊತ್ತಿರೋ ಚೂರೋದ್ರಲ್ಲಿ ಹೇಳೋದಾದ್ರೆ ಸೊ ತಂದೆ ಮಗನಿಗೆ ಒಂದಷ್ಟು ಜಗಳಗಳು ನಡೀತಾ ಇದ್ರೆ ಅಥವಾ ತಂದೆ ಮಗನ ಅಲ್ಲಿ ಒಂದಷ್ಟು ಬದಲಾವಣೆಗಳು ಆಗ್ತಾ ಇದ್ರೆ ಅದೊಂಚೂರು ಕಂಟ್ರೋಲಿಗೆ ಬರುವಂಥದ್ದು, ಶಾಂತ ರೀತಿಲಿ ಬದಲಾವಣೆ ಆಗುವಂತ ಸಾಧ್ಯತೆಗಳು ಕೂಡ ಇದೆ. ಜೊತೆಗೆ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಅಥವಾ ರಾಜಕೀಯದಲ್ಲಿ ಆಧ್ಯಾತ್ಮಿಕತೆಯಲ್ಲಿ ರಾಜಕೀಯ ಬೇಡ, ಆದ್ರೆ ರಾಜಕೀಯದಲ್ಲಿ ಆಧ್ಯಾತ್ಮಿಕತೆ ಹೆಚ್ಚಾಗುವಂತ ಸಾಧ್ಯತೆಗಳು ಕೂಡ ಇದೆ. ನಿಮ್ಮ ಸೋಲ್ ಪರ್ಪಸ್ ನಿಮ್ಮನ್ನ ಆಕ್ಟಿವೇಟ್ ಮಾಡ್ತಾ ಇದೆ, ನಿಮ್ಮನ್ನ ಕರೀತಾ ಇದೆ, ಒಂದಷ್ಟು ಬದಲಾವಣೆನ ನೋಡ್ತೀರಾ ಅನ್ನುವಂಥದ್ದು ಇದೆ. ಒಂದಷ್ಟು ನೀರಿನ ಒಳಹರಿವು ಹೆಚ್ಚಾಗುವಂತ ಸಾಧ್ಯತೆಗಳು ಕೂಡ ಇದೆ. ಭೂಮಿಲಿ ಒಂದು ದೊಡ್ಡ ಕಂದಕ ಏರ್ಪಡುವಂತ ಸಾಧ್ಯತೆಗಳು ಕೂಡ ಕಾಣಿಸ್ತಾ ಇದೆ. ಭೂಮಿಯೊಳಗೆ ಒಂದು ದೊಡ್ಡ ಹೋಲ್, ಅದೇನು ಬ್ಲಾಕ್ ಹೋಲ್ ಸಮಥಿಂಗ್ ಕರೀತಾರಲ್ಲ, ಅದನ್ನ ಪತ್ತೆ ಹಚ್ಚುವಂಥದ್ದು ಅಥವಾ ಭೂಮಿಯ ಮಧ್ಯಭಾಗ ಅಥವಾ ತಳಭಾಗನ ತಲುಪುವಂತ ಸಾಧ್ಯತೆಗಳು ಕೂಡ ಇದೆ. ಈಗಾಗ್ಲೇ ಸೀಕ್ರೆಟ್ ಆಗಿ ಅದ್ರ ಬಗ್ಗೆ ರಿಸರ್ಚ್ ಮಾಡ್ತಾ ಇರೋರಿಗೆ ಅಥವಾ ಅದ್ರ ಬಗ್ಗೆ ಏನು ಪ್ರಯತ್ನಗಳನ್ನ ಮಾಡ್ತಿದ್ರು ಅಥವಾ ಅದ್ರ ಬಗ್ಗೆ ಕುತೂಹಲದಿಂದ ಏನು ಸಮಥಿಂಗ್ ಸೈನ್ಸಿಗೆ ಸಂಬಂಧಪಟ್ಟಂಗೆ ಮಾಡ್ತಿದ್ರು ಅದೆಲ್ಲವೂ ಕೂಡ ತಿಳ್ಕೊಳ್ತಾರೆ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ಮಂಗಳ ಮತ್ತು ಕೇತು ಏನಿದ್ದಾರೆ, ಸೊ ಅವರು ನಿಮ್ಮ ಕೋಪನ ಇನ್ನೊಂದಷ್ಟು ನಿಮ್ ಕೋಪ ನಿಮ್ಮನ್ನೇ ಸುಡ್ದಿರೋ ಹಾಗೆ ಸ್ವಲ್ಪ ಹೆಚ್ಚಿನ ಜಾಗ್ರತೆಯನ್ನ ವಹಿಸಿದ್ರೆ ಬೆಟರ್ ಅಂತ ಅನ್ನಿಸ್ತಾ ಇದೆ. ಸೊ ನಿಮ್ಮ ಕೋಪ ನಿಮ್ಮ ಕಂಟ್ರೋಲ್ ಅಲ್ಲಿ ಇರ್ಲಿ ಅನ್ನುವಂಥದ್ದು ಇದೆ. ಜೊತೆಗೆ ಭೂಮಿ ವಿಚಾರದಲ್ಲಿ ಒಂದಷ್ಟು ಆಧ್ಯಾತ್ಮಿಕತೆಗೋಸ್ಕರ ಭೂಮಿನ ಉಳಿಸ್ಕೊಳ್ಳುವಂಥದ್ದು, ಬೆಳೆಸ್ಕೊಳ್ಳುವಂಥದ್ದು, ಭೂಮಿ ವಿಚಾರದಲ್ಲಿ ದೇವಸ್ಥಾನಗಳನ್ನ ಮಾಡುವಂಥದ್ದು ಅಥವಾ ದೇವತಾ ಕಾರ್ಯಕ್ಕೆ ಭೂಮಿನ ಕೊಡುವಂಥದ್ದು ಈ ತರದ್ದು ಕೂಡ ಆಗತ್ತೆ. ಜೊತೆಗೆ ಎಲ್ಲೋ ಒಂದ್ ಕಡೆ ನೀವು ಮರ್ತಿದ್ದಂಥ ನಿಮ್ಮ ಚೈತನ್ಯ, ನಿಮ್ಮ ಶಕ್ತಿ ಕಳ್ಕೊಂಡು ಏನಾಗಿದ್ರಿ ಆ ಶಕ್ತಿ ವಾಪಸ್ ರಿಟರ್ನ್ ಆಗುವಂಥದ್ದು, ರಿಯೂನಿಯನ್ ಆಗುವಂಥದ್ದು ಇದೆ. ನಂಗೆ ಅನ್ಸೋ ಪ್ರಕಾರ ತುಂಬಾ ದೊಡ್ಡ ಮಟ್ಟದಲ್ಲಿ ಭೂಮಿ ವಿಚಾರಕ್ಕೆ ಪ್ರಯೋಗಗಳನ್ನ ಮಾಡಿದ್ದಾರೆ.
ನಂಗೆ ಹೇಗೆ ಹೇಳೋದು ಅಂತ ಗೊತ್ತಿಲ್ಲ, ರಕ್ತದ ಕೋಡಿ ಕೆರೆನೆ ನಂಗೆ ಹೇಗೆ ಕಾಣಿಸಿದ್ದು ಅಂದ್ರೆ, ಅವ್ರು ಮಾಡಿರೋ ಪ್ರಯೋಗಗಳೇ ಒಂದು ಕೆರೆ ರೀತಿ ನಿಂತು ಬಿಟ್ಟಿದೆ, ಬ್ಲಡ್ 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 ಆಗಿ. ಅದ್ರೊಳಗೆ ಪ್ರಯೋಗ ಮಾಡಿ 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 ಹಾಕ್ಬಿಟ್ಟಿದ್ದಾರೆ. ಜೊತೆಗೆ ಸ್ಮಶಾನದಲ್ಲಿ ಕಾಣಿಸುವಂತ ಸಮಾಧಿಗಳು ಏನಿದೆ, ಆ ಸಮಾಧಿಗಳೆಲ್ಲವೂ ಕೂಡ ಅದ್ರ ಮೇಲೆಲ್ಲ ಜೀವಂತವಾಗಿ ಇವಾಗ ಯಾರಿದಾರೋ ಅವರೆಲ್ಲರೂ ಆ ಸಮಾಧಿ ಮೇಲೆ ಕೂತಿದ್ದಾರೆ. ಈ ತರ ವಿಚಿತ್ರವಾದಂಥದ್ದು ಕಾಣಿಸ್ತಾ ಇರುವಂತದ್ದು. ಜೊತೆಗೆ ಒಂದಷ್ಟು ಪ್ರಯತ್ನ ಪೂರ್ವಕವಾಗಿ ಮಲಗಿದಾಗ ಅಥವಾ ಪ್ರಯೋಗಾತ್ಮಕವಾಗಿ ದೇಹದಿಂದ ಹೊರಗೆ ಎಳೆಯುವಂತ ತಂತ್ರಗಾರಿಕೆಯನ್ನ, ಯಂತ್ರಗಾರಿಕೆಯನ್ನ ಮಾಡ್ತಿರುವಂತದ್ದು, ನಿಮ್ಮ ಊರ್ಜಾನ, ನಿಮ್ಮ ಔರಾನ ಹೊರಗೆ ಎಳಿತಾ ಇರುವಂತದ್ದನ್ನ ಪ್ರಯತ್ನನ ಪಡ್ತಿದ್ದಾರೆ. ಇದನ್ನ ಪಡ್ತಿದ್ದಾರೆ, ಪಟ್ಟಿದ್ದಾರೆ, ಪಡೋರಿದ್ದಾರೆ. ಸೊ ಮೂರು ಕ್ಯಾಟಗರಿಗೆ ಇದು ಅನ್ವಯ ಆಗತ್ತೆ. ಸ್ವಲ್ಪ ಇದನ್ನ ಸಮಸ್ಯೆ ಇದೆ, ಇದನ್ನ ಎಚ್ಚರಿಕೆ ವಹಿಸಿ ನಿಮ್ಮ ಔರಾನ ಕಂಟ್ರೋಲ್ ಅಲ್ಲಿ ಇಟ್ಕೊಳ್ಳಿ. ಜೊತೆಗೆ ನಿಮ್ಮ ದುಷ್ಟಶಕ್ತಿಗಳು ನಿಮ್ಮನ್ನ ನಾಶಪಡಿಸ್ತಿರೋ ಹಾಗೆ ಎಚ್ಚರಿಕೆ ವಹಿಸಿ. I mean, what I mean to say, you know better than me. So ನಿಮ್ಮ ದುಷ್ಟಶಕ್ತಿಗಳು ನಿಮ್ಮನ್ನ ನಾಶಪಡಿಸದೇ ಇರೋ ಹಾಗೆ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ನಿಮ್ಗೆ ಹೆಚ್ಚಿನ ಒಂದು ಬದಲಾವಣೆಗಳು ಮುಂದಿನ ದಿನಗಳಲ್ಲಿ ಬೇಕು ಅಂತ ಅನ್ಸಿದಾದ್ರೆ, ಸೊ ಎಸ್ಪೆಷಲಿ ನಿಮ್ಗೆ ಇನ್ನೊಂದ್ ಮಾತಿಲ್ಲಿ ಹೇಳೋ ಅಂಥದ್ದು ಏನು ಅಂದ್ರೆ, ನೀವು ಎಷ್ಟು ಅಪಾಯದಲ್ಲಿ ಇದ್ದೀರೋ ಅಷ್ಟೇ ನೀವು ಸುರಕ್ಷತೆ ಒಳಗೂ ಇದ್ದೀರಾ. ಇಡೀ ಯೂನಿವರ್ಸ್ ನಿಮ್ಗೋಸ್ಕರ ಕಾಯ್ತಾ ಇದೆ, ಇಡೀ ಯೂನಿವರ್ಸ್ ನಿಮ್ಮನ್ನ ಕಾಪಾಡ್ತಾ ಇದೆ. ನಿಮ್ಮನ್ನ ರಕ್ಷಿಸ್ಕೊಳ್ಳೋದ್ರೊಳಗೆ ಯೂನಿವರ್ಸ್ ಅಲ್ಲಿ ಇರುವಂತಹ ಪ್ರತಿಯೊಬ್ರು, ಒಂದು ಸಣ್ಣ ಜೀವ ಜಂತುವಿಂದ ಹಿಡಿದು ಒಂದು ಸುಪ್ರೀಂ ಪವರ್ ಏನಿದೆ ಅಲ್ಲಿವರೆಗೂ ನಿಮ್ಮ ರಕ್ಷೆಗೋಸ್ಕರ ಒಂದಷ್ಟು ಬದಲಾವಣೆಯನ್ನ ಅಥವಾ ಒಂದಷ್ಟು ರಕ್ಷೆಗೋಸ್ಕರ ಒಂದಷ್ಟು ಸಂಕಲ್ಪಗಳನ್ನ ತಗೊಂಡು ನಿಮ್ಗೆ ರಕ್ಷೆ ಮಾಡ್ತಿದ್ದಾರೆ. ನೀವು ಕೂಡ ಗಟ್ಟಿಯಾಗಿ ಇರ್ಬೇಕು, ಗಟ್ಟಿಯಾಗಿ ಬೇರೂರ್ಬೇಕು ಅನ್ನುವಂಥದ್ದು ಇದೆ. ಎಸ್ಪೆಷಲಿ ಇದು ನಿಮ್ಮ ಬಾಡಿ, ನಿಮ್ಮ ಮೈಂಡ್, ನಿಮ್ಮ ಸೋಲ್, ನಿಮ್ಮ ದೇಹದಲ್ಲಿ ಈಗ ನಮ್ಮ ಒಂದು ಜಾಗಕ್ಕೆ, ನಮ್ಮ ಮನೆಯೊಳಗೆ ಬೇರೆಯವ್ರು ಬಂದು ಕುತ್ಕೊಂಡು ಇದ್ ನಮ್ಮ ಮನೆ ಅಂದ್ರೆ ನಾವು ಸುಮ್ನೆ ಇರ್ತೀವಾ? ಇಲ್ಲ ಅಲ್ವಾ? ಇದು ನಂದು ಜಾಗ ಅಂದ್ರೆ ಸುಮ್ನೆ ಬಿಟ್ಬಿಡ್ತೀವಾ? ಕೋರ್ಟ್ಗೆ ಹೋದ್ರು ಸರಿ, ಅಥವಾ ಸುಪ್ರೀಂ ಕೋರ್ಟಿಗೆ ಹೋದ್ರು ಸರಿ, ಅಥವಾ ದೈವ ಮಾರ್ಗ ಹಿಡಿದ್ರು ಸರಿ, ಅಥವಾ ಅನ್ಯ ಮಾರ್ಗ ಹಿಡಿದ್ರು ಸರಿ, ಇದ್ ನನ್ನ ಮನೆ ಅಂತ ಫೈಟ್ ಮಾಡೇ ಮಾಡ್ತೀವಿ, ನಿಂತ್ಕೊಂಡೇ ನಿಂತ್ಕೊಳ್ತೀವಿ. ಹಾಗೇನೆ ನಿಮ್ಮ ದೇಹ ಇದು, ನಿಮ್ಮ ಮನಸ್ಸಿದು, ನಿಮ್ಮ ಆತ್ಮ ಇದು. ನಿಮ್ಮ ದೇಹ, ನಿಮ್ಮ ಮನಸ್ಸು, ನಿಮ್ಮ ಆತ್ಮ, ನಿಮ್ಮ ಮೆದುಳು, ಆಯ್ತಾ? ನಿಮ್ಮದೇ ಮಾತಾಗಿರ್ಬೇಕು, ನಿಮ್ಮದೇ ಬದುಕಾಗಿರ್ಬೇಕು. ನಿಮ್ಮ ದೇಹದೊಳಗೆ ಯಾವುದೇ ದುಷ್ಟಶಕ್ತಿಗೆ ನೀವು ಅವಕಾಶ ಕೊಡಬಾರ್ದು. ನಿಮ್ಮ ದೇಹದೊಳಗೆ ಯಾರಿಗಾದ್ರೂ ಅವಕಾಶ ಇದೆ ಅಂದ್ರೆ ಅದು ನಿಮ್ಮನ್ನು ಸೃಷ್ಟಿ ಮಾಡಿದಂಥ ಆ ಸೃಷ್ಟಿಕರ್ತೆ ಚೈತನ್ಯ ಶಕ್ತಿ ಅಮ್ಮ ಏನಿದ್ದಾಳೆ ಅವಳಿಗೆ ಮಾತ್ರ ಅವಕಾಶ ಇರಬೇಕು.
ಎಲ್ಲಿ ಕಳೆದು ಹೋಗಿದ್ದೀರಾ? ಯಾಕೆ ಕಳೆದು ಹೋಗಿದ್ದೀರಾ? ಏನಿದು ನಿಮ್ಮ ಖಾಲಿತನ? ಈ ಖಾಲಿತನದಿಂದ ಹೊರಗ್ ಬನ್ನಿ, ನಿಮ್ಮ ಜೀವನನ ನೀವು ಕಂಡುಕೊಳ್ಳಿ ಅನ್ನುವಂಥದ್ದು ಇದೆ. ಎಲ್ಲ ಬರ್ದಾಗೋಗಿದೆ, ಇನ್ನೇನು ಇಲ್ಲ ನನ್ನ ಜೀವನದಲ್ಲಿ, ಖಾಲಿ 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 ಅಂತ ಅನ್ಕೊಂಡಿರೋರಿಗೆ ಯಾವುದು ಖಾಲಿ? ಯಾರು ಖಾಲಿ ಮಾಡೋರು ಅಲ್ವಾ? ಕೊಡೋರು ಯಾರು, ತಗೊಳ್ಳೋರು ಯಾರು? ಯಾರ್ದೋ ಸೊತ್ತು, ಯಾರ್ದೋ ಬದುಕು, ಯಾರ್ದೋ ಜೀವನ, ಎಲ್ಲವೂ ಯಾರ್ಯಾರ್ದೋ ಯಾರ್ಯಾರೋ ತಿಂತಿದ್ದಾರೆ. ಸೊ ನಿಮ್ಮ ಜೀವನನ, ನಿಮ್ಮ ದೇಹನ, ನಿಮ್ಮ ಆತ್ಮನ, ನಿಮ್ಮ ಋಣನ ನೀವು ತಿನ್ನಿ. ಸೊ ದಯವಿಟ್ಟು ಇದೊಂದು ಎಚ್ಚರಿಕೆ ಇದೆ. So protect your self. ಜೊತೆಗೆ ಸನ್ಮೂನ್ ಇದ್ದಾರೆ. ಸೊ ತಂದೆ ತಾಯಿಯ ಎನರ್ಜಿ ಇದೆ. ತಂದೆ ತಾಯಿ ಮಾಡಿದ ಕರ್ಮ ನಿಮ್ಮನ್ನ ಭೂಮಿ ವಿಚಾರಕ್ಕೆ ನಜ್ಜುಗುಜ್ಜು ಮಾಡಿದೆ. ಭೂಮಿ ವಿಚಾರನೇ ಭೂಮಿ ವಿಚಾರನೇ, ಭೂಮಿ ವಿಚಾರಕ್ಕೆ ಸಮಸ್ಯೆ ಮಾಡ್ತಿರೋದು, ಭೂಮಿ ವಿಚಾರಕ್ಕೆ ಸಮಸ್ಯೆ ಆಗಿರೋದು, ಭೂಮಿ ವಿಚಾರಕ್ಕೆ ಎಲ್ಲವನ್ನು ಕೂಡ ಮಾಡ್ತಿರೋದು, ಎಸ್ಪೆಷಲಿ ಮನೆ ವಿಚಾರಕ್ಕೆ. ಅದಕ್ಕೆ ಇಲ್ಲಿ ಮನೆ ಬಂದಿರುವಂಥದ್ದು, ಮನೆ ವಿಚಾರಕ್ಕೇನೆ ಎಲ್ಲವೂ ಕೂಡ ನಡೀತಾ ಇರುವಂಥದ್ದು. ಏನ್ ಮಾಡ್ತಾರೆ ಈ ಮನೆನ ತಗೊಂಡು ಅವರು? ಪರ್ಮನೆಂಟ್ ಆಗಿ ಅಲ್ಲೇ ಇರ್ತಾರ? ಜೊತೆಗೆ ಗುರು ಮತ್ತು ಕೇತು, ಕೇತು ತುಂಬಾ ಹೈ ಎನರ್ಜಿಲಿ ಇದ್ದಾರೆ ಇಲ್ಲಿ. ಸೊ ಅಗೇನ್ ಇಲ್ಲಿ ನೋಡಿ, ಮತ್ತೆ ಮೂನ್ ಅಂಡ್ ಪ್ಲೂಟೋ. ಸೊ ಕೇತು ತುಂಬಾ ಹೈ ಎನರ್ಜಿಲಿ ಇದ್ದಾರೆ. ನಿಮ್ಮ ಮಾನಸಿಕ ಸ್ಥಿತಿನ ತುಂಬಾ ಚೆನ್ನಾಗಿ ಇಟ್ಕೊಳ್ಳೇಬೇಕಾದಂತ ಅಗತ್ಯ ಅನಿವಾರ್ಯತೆ ಇದೆ. ಸೊ ಅದನ್ನ ಇಟ್ಕೊಳ್ಳಿ ಅನ್ನುವಂಥದ್ದು ಇದೆ. ದಯವಿಟ್ಟು ನಿಮ್ಮ ಖಾಲಿತನ ಆಗಕ್ಕೆ ಬಿಡಬೇಡಿ. ನಿಮ್ಮ ಮನೇನ, ನಿಮ್ಮ ಮನಸ್ಸನ್ನ, ನಿಮ್ಮ ಮೆದುಳನ್ನ, ನಿಮ್ಮ ಹೃದಯನ, ನಿಮ್ಮ ಬದುಕನ್ನ, ನಿಮ್ಮ ದೇಹನ. ಎಲ್ಲೂ ಹೋಗ್ಬೇಡಿ. ನಿಮ್ಮ ದೇಹದೊಳಗೆ ನೀವು ನಿಲ್ಲಿ. ನಿಮ್ಮ ದೇಹಕ್ಕೋಸ್ಕರ ನೀವು ಫೈಟ್ ಮಾಡಿ. ಆಯ್ತು, ಹೊರಗಿನ ಶತ್ರುಗಳ ಜೊತೆ ಹೋರಾಡೋದನ್ನ ಕಲ್ತಿದ್ದೀರಾ, ಹೊರಗಿನ ಶತ್ರುಗಳನ್ನ ಎದುರಿಸುವಂತದ್ದು ಕಲ್ತಿದ್ದೀರಾ. ಈಗ ಒಳಗಿನ ಶತ್ರುಗಳ ಜೊತೆ ಫೈಟ್ ಮಾಡ್ಬೇಕು. ಯಾಕೆ ಅಂದ್ರೆ ಆ ಶತ್ರುಗಳು ನೀವು ಒಳ್ಳೆಯವರು ಅಂತ ಗೊತ್ತಿದ್ದೇ ನಿಮ್ ಮನೆಯೊಳಗೆ ಹೇಗೆ ಬಿಡಾರ ಹುಡಿದಾರೋ ಹಾಗೆ ನಿಮ್ ದೇಹದೊಳಗೂ ಕೂಡ ಬಿಡಾರ ಹುಡ್ಕೊಂಡಿದ್ದಾರೆ. I mean ಬಿಡಾರ ಅಂದ್ರೆ ಏನೋ ಅಲ್ಲ, ಮನೆ ಮಾಡ್ಕೊಂಡಿದ್ದಾರೆ. ಸೊ ಅವರಿಗೆ ನಿಮ್ಮ ದೇಹದಿಂದ ಹೊರಗ್ ದಬ್ಬೇಕು ನೀವು. ಅದಕ್ಕೆ ಏನೋ ತಾಂತ್ರಿಕ ವಿಧಿ ಮಾಡಿರ್ಲಿ, ಮಾಂತ್ರಿಕ ವಿಧಿ ಮಾಡಿರ್ಲಿ, ಏನೇ ಮಾಡಿರ್ಲಿ, ಕರ್ಮಫಲದಾತ ನೋಡ್ತಿದ್ದಾನೆ ಇಲ್ಲಿ. ಸೊ ಕರ್ಮಫಲದಾತ ನಿಂತ್ಕೊಂಡು ಒಂದು ಬೆಳಕು ಅಂತ ಕೊಡ್ತಿದ್ದಾನೆ. ಶನಿ ಮಹಾತ್ಮ ಇದ್ದಾರೆ ಇಲ್ಲಿ. ಸೊ ಶನಿ ಮಹಾತ್ಮ ಎಲ್ಲ ನೋಡ್ತಿದ್ದಾರೆ, ಎಲ್ಲ ಏರುಪೇರುಗಳನ್ನು ಗಮನಿಸ್ತಾ ಇದ್ದಾರೆ. ಅವ್ರು ನಿಮ್ಗೆ ಬೆಳಕಾಗಿ ಇರ್ತಾರೆ. ಸೊ ಆ ಬೆಳಕು ನಿಮ್ಗೆ ಜ್ಯೋತಿಯಾಗಿ ನಿಲ್ಲುತ್ತೆ. ಇದು ಸತ್ಯ, ಇದು ಸತ್ಯ, ಸತ್ಯ, ಸತ್ಯ. ಬೆಳಕಾಗಿ ನಿಲ್ಲುತ್ತೆ, ನಿಮ್ಗೆ ಬೆಳಕಿನ ದಾರಿ ತೋರಿಸ್ತಾರೆ. ಮಧ್ಯ ಸಮುದ್ರದಲ್ಲಿ ನಿಂತಿದ್ದೀನಿ, ಯಾವ ಕಡೆ ಹೋಗ್ಬೇಕು ಅಂತ ಗೊತ್ತಿಲ್ಲ, ಬಿರುಗಾಳಿ ಬೀಸ್ತಾ ಇದೆ, ಇದರಿಂದ ಹೊರಗ್ ಬರೋದು ಗೊತ್ತಿಲ್ಲ ಅನ್ನೋರಿಗೆ ಬೆಳಕಾಗಿ ಶನಿದೇವ ಇದ್ದಾರೆ ಇಲ್ಲಿ ಅನ್ನುವಂಥದ್ದು ಇದೆ. ಶನಿದೇವ ಇರಬಹುದು, ಮುನೀಶ್ವರ ದೇವರ ಆಶೀರ್ವಾದ ಕೂಡ ಇದೆ ನಿಮ್ಗೆ ಇಲ್ಲಿ. ಜೊತೆಗೆ ದೊಡ್ಡ ಕಂದಕಕ್ಕೆ ಬಿದ್ದಿದ್ದೀನಿ, ಅದರಿಂದ ಹೇಗೆ ಹೊರಗ್ ಬರ್ಲಿ ಅನ್ನೋರಿಗೂ ದಾರಿ ಇದೆ, ಬೆಳಕಿದೆ, ಒಂದು ಮಿಂಚು ಕಾಣಿಸ್ತಿದೆ, ಅದರಿಂದ ಹೊರಗ್ ಬನ್ನಿ.
ನಿಮ್ಗೆ ಇಂಥದ್ದೇ ದಟ್ಟ ಸಮುದ್ರದೊಳಗೆ ಸಿಕ್ಕಾಕೊಂಡಿದ್ರು, ಅದರಿಂದ ಹೊರಬರಕ್ಕಾಗಲ್ಲ ಅನ್ನುವಂತ ಭವಸಾಗರದಲ್ಲಿ ಸಿಕ್ಕಾಕೊಂಡಿದ್ರು ಕೂಡ ನಿಮ್ಮನ್ನ ಕರ್ಕೊಂಬರೋದಕ್ಕೆ ನಿಮ್ಮ ಒಂದು ಮಾತೃಶಕ್ತಿ ಬರುತ್ತೆ, ಅದು ನಿಮ್ಮನ್ನ ಕರ್ಕೊಂಡ್ ಬರುತ್ತೆ ಅನ್ನುವಂಥದ್ದು ಇದೆ. ನಿಮ್ಮ ಜೀವನಕ್ಕೆ ಹಿಡಿದಿರುವಂತ ಗ್ರಹಣ ದೂರ ಆಗತ್ತೆ. ಇಷ್ಟು ಜನ, ಇಷ್ಟು ಜೀವ ಜಂತುಗಳು, ಇಷ್ಟು ಚೆನ್ನಾಗಿರುವಂತ ಪ್ರಕೃತಿಯಲ್ಲಿ ಎಷ್ಟು ಕೋಟಿ ಜೀವ ಜಂತುಗಳನ್ನ ಎಷ್ಟು ವೇರಿಯೇಷನ್ ಅಲ್ಲಿ, ವೆರೈಟಿಲಿ ಭಗವಂತ ಸೃಷ್ಟಿ ಮಾಡಿದನೋ, ಪ್ರತಿಯೊಂದು, I swear, ಸತ್ಯವಾಗಿಯೂ ಹೇಳ್ತಿದ್ದೀನಿ, ಪ್ರತಿಯೊಂದು ಕೂಡ ನಿಮ್ಮ ಕಾವಲಿಗೆ ನಿಂತಿದೆ, ನಿಮ್ಮನ್ನ ಕಾಪಾಡ್ತಿದೆ. ಕಾರಣ ಇಷ್ಟೇ, ನಿಮ್ಮ ಪೂರ್ವಾರ್ಜಿತ ಪುಣ್ಯ ಫಲಗಳು ನಿಮ್ಮನ್ನ ಕಾಯ್ತಾ ಇದೆ. ಭಯ ಬೇಡ, ಬದುಕು ಭರವಸೆಯಿಂದ ತುಂಬಿದೆ ಅನ್ನುವಂಥದ್ದು. ಸಾಕಷ್ಟು ಜನದಲ್ಲಿ ಕೆಲವರು ವೀನಸ್ ಅಂಡ್ ಮಾರ್ಸ್ ಇದೆ ಇಲ್ಲಿ, ಮಂಗಳ ಶುಕ್ರ 35 ನಂಬರ್ ಕೂಡ ಇದೆ, ಜೊತೆಗೆ 36 ಇದೆ. ವೀನಸ್ ಜುಪಿಟರ್, ಗುರು ಶುಕ್ರ ಗುರು ಮಂಗಳ, ಗುರು ಶುಕ್ರ ಗುರು ಮಂಗಳ. ಸೊ ನಿಮ್ಮನ್ನ ಪಡ್ಕೊಳ್ಬೇಕು ಅನ್ನುವಂಥ ಟೆಂಪ್ಟೇಷನ್ ಇಂದ ನಿಮ್ಮನ್ನ ವಶೀಕರಿಸಿ ಇಟ್ಕೊಂಡಿರುವಂಥದ್ದು, ಪ್ರಯೋಗ ಮಾಡಿದಿರಬಹುದು, ಅಥವಾ ನಿಮ್ಮನ್ನ ಪಡಿಬೇಕು ಹೇಗಾದ್ರೂ ಮಾಡಿ ನಿಮ್ಮಿಂದ ಒಂದಷ್ಟು ಏನ್ ಹೇಳ್ತಾರೆ ಗಜಕೇಸರಿ ಯೋಗ ಅಥವಾ ರಾಜಯೋಗನ ಪಡ್ಕೊಳ್ಬೇಕು, ನಿಮ್ಮ ಎನರ್ಜಿ ಅವರಿಗೆ ರಾಜಯೋಗನ ಕೊಡುತ್ತೆ ಅಂತ ನಿಮ್ಮ ಅವರನ್ನ, ನಿಮ್ಮ ಎನರ್ಜಿನ, ನಿಮ್ಮ ಸ್ತ್ರೀತನನ ಅಥವಾ ನಿಮ್ಮ ಪುರುಷತ್ವನ ಅಥವಾ ನಿಮ್ಮ ಫೆಮಿನೈನ್ ಅಂಡ್ ಮೆಸ್ಕುಲಿನ್ ಎನರ್ಜಿನ ಇಟ್ಕೊಂಡು ಅವ್ರು ಆಟ ಆಡ್ತಿದ್ದಾರೆ. ಇದೆಲ್ಲವೂ ಕೂಡ ಒಂದು ಇಷ್ಟು ದಿನ ಆಗಿದ್ದು ಬೇರೆ ಲೆಕ್ಕ, ಇನ್ಮೇಲೆ ಆಗೋದು ಬೇರೆ ಲೆಕ್ಕ. ಸೊ ಹಾಗಾಗಿ ಇನ್ ಮುಂದೆ ನಿಮ್ಮ ಜೀವನದಲ್ಲಿ ಹೊಸ ಪ್ರೀತಿ ಬರೋದ್ರಲ್ಲಿ ಇದೆ, ಒಂದು ದಾರಿ ದೀಪ ನಿಮ್ಗೆ ಕಾಣಿಸೋದ್ರಲ್ಲಿ ಇದೆ, ಆ ದಾರಿ ದೀಪ ನಿಮ್ಮ ಜೀವನಕ್ಕೆ ಒಂದು ಒಳ್ಳೆ ಬೆಳಕಾಗಿ ಬರೋದ್ರಲ್ಲಿ ಇದೆ. ನಿಮ್ಮ ಜೀವನದಲ್ಲಿ ಒಂದು ನೆಮ್ಮದಿಯ ದಿನಗಳು, ಬಿರುಗಾಳಿಗೆ ಸಿಲುಕಿದಂತ ದಿನಗಳು ಕಳೆದು ಒಂದು ಒಳ್ಳೆಯ ದಿನಗಳು ನಿಮ್ಮ ಬದುಕಿಗೆ ಭರವಸೆಯಾಗಿ ಬರೋದ್ರಲ್ಲಿ ಇದೆ. ಶ್ರೀಮಂತಿಕೆ ಬರೋದ್ರಲ್ಲಿ ಇದೆ, ಹಣ ಬರೋದ್ರಲ್ಲಿ ಇದೆ, ನಿಮ್ಗೆ ಒಂದಷ್ಟು ಕ್ಲಾರಿಟಿ ಕೂಡ ಬರೋದ್ರಲ್ಲಿ ಇದೆ, ಹೊಸ ಅವಕಾಶಗಳು ಕೂಡ ನಿಮ್ಗೆ ಬರೋದ್ರಲ್ಲಿ ಇದೆ. ಸೊ ಹಾಗಾಗಿ ನಿಮ್ಮ ಬದುಕು ಬರಿದಾಗಿದ್ದಂಥ ಜೀವನಕ್ಕೆ ಈ ದೀಪಾವಳಿ ಸಾಕಷ್ಟು ಯಶಸ್ಸನ್ನ, ಸಾಕಷ್ಟು ಅವಕಾಶನ, ಸಾಕಷ್ಟು ಭರವಸೆಯ ಪ್ರೀತಿನ ಯಾರು ಕೊಡ್ತಿದ್ದಾರೆ? ಪ್ರಕೃತಿ ಕೊಡ್ತಿದೆ, ಆ ಭಗವತಿ ಕೊಡ್ತಿದ್ದಾಳೆ, ಆ ಭಗವಂತ ಕೊಡ್ತಿದ್ದಾನೆ. ಹಾಗಾಗಿ ಇದನ್ನ ತೃಪ್ತ ಮನಸ್ಸಿನಿಂದ ಸ್ವೀಕಾರ ಮಾಡಿ ನಿಮ್ಮ ಜೀವನ ಸಮತೋಲನದಲ್ಲಿ ಇರೋ ಹಾಗೆ ನೋಡ್ಕೊಳ್ಳಿ. ನೀವೇ ಅಲ್ಟಿಮೇಟ್ ವಿನ್ನರ್, ಇದನ್ನ ಮರಿಬೇಡಿ ಅನ್ನುವಂಥದ್ದು ಇದೆ. ಜೊತೆಗೆ ಎಲ್ಲ ರಹಸ್ಯಗಳು ಬದಲಾಗತ್ತೆ. ಜೊತೆಗೆ ಭೂಮಿ ಮೇಲೆ ಮತ್ತೆ ನೀವು ಸಂತೋಷದಿಂದ ಇರುವಂತ ದಿನಗಳನ್ನ ನೋಡ್ತೀರಾ ಅನ್ನುವಂಥದ್ದು ಇದೆ. ಈ ಚಕ್ರವ್ಯೂಹದಲ್ಲಿ ಯಾರು ನಿಮ್ಮನ್ನು ಬಂಧಿಸಿದ್ರೋ ಅಥವಾ ಬದುಕಿಸಿದ್ರೋ ಅದು ನಿಮ್ಗೆ ಭರವಸೆಯ ಬೆಳಕಾಗಿ ಯುಗ ಯುಗಗಳವರೆಗೂ ನಿಮ್ ಜೊತೆ ಇರುತ್ತೆ, ಭಯ ಬೇಡ ಅನ್ನುವಂಥದ್ದು ಇದೆ. ಜೊತೆಗೆ ಒಳ್ಳೆಯ ದಿನಗಳು, ಒಳ್ಳೆಯ ಬೆಳದಿಂಗಳು, ಕರಾಳ ರಾತ್ರಿಗಳನ್ನ ನೋಡಿರುವಂತ ನೀವು ಬೆಳದಿಂಗಳ ರಾತ್ರಿ, ಬೆಳದಿಂಗಳ ಕೈ ತುತ್ತನ್ನು ಕೂಡ ತಿನ್ನುವಂತ ದಿನಗಳು ಹತ್ತಿರದಲ್ಲೇ ಇದೆ. ಭರವಸೆ ಕಳ್ಕೊಂಡ್ ಕೂಡ್ದು, ಯಾಕೆ ಅಂದ್ರೆ ನಿಮ್ಮ ಮೇಲೆ ನಂಬಿಕೆ ತುಂಬಾ ಜನ ಇಟ್ಟಿದ್ದಾರೆ, ನಿಮ್ಮ ಮೇಲೆ ಭರವಸೆ ತುಂಬಾ ದೈವಗಳು ಇಟ್ಟಿದೆ. ಸೊ ನಿಮ್ಮ ಮೇಲೆ ಇಟ್ಟಿರುವಂತ ನಂಬಿಕೆ, ನಿಮ್ಮ ಮೇಲೆ ಇಟ್ಟಿರುವಂತ ಭರವಸೆನ ನೀವು ಕಳ್ಕೊಂಡ್ ಕೂಡ್ದು. ನೀವು ಸೋಲೊಪ್ಕೊಳ್ತಿದ್ದೀರಾ, ನೀವು ನಿಮ್ಮ ದೇಹನ, ನಿಮ್ಮ ಭವಿಷ್ಯನ ತ್ಯಾಗ ಮಾಡುವಂತ ಆಲೋಚನೆ ಮಾಡ್ತಿರುವಂತದ್ದು ನಂಗೆ ಇಲ್ಲಿ ಕಾಣಿಸ್ತಾ ಇದೆ. ಸೊ ಹಾಗಾಗಿ ಇದನ್ನ ಮಾಡಬೇಡಿ ಅಂತ ಹೇಳ್ತಿದ್ದೆ. ಇಲ್ಲಿ ಬರ್ತಿರೋ ಇಷ್ಟು ಮೆಸೇಜಸ್ ಎಲ್ಲಿಂದ ಬರ್ತಿದೆ ಅಂದ್ರೆ ನಿಮ್ಮ ಗ್ರಹಗತಿಗಳಿಂದ ಬರ್ತಾ ಇದೆ. I swear, ಗ್ರಹಗತಿಗಳಿಂದಾನೇ ಬರ್ತಾ ಇರೋದು, ನವಗ್ರಹಗಳಿಂದಾನೇ ಇಷ್ಟು ಮೆಸೇಜ್ ಬರ್ತಾ ಇರೋದು. ನವಗ್ರಹ ನಾಯಕಿನೇ ನಿಮ್ಗೆ ತಿಳಿಸ್ತಿದ್ದಾಳೆ ಅಂತ ಅನ್ಕೊಂಬಿಡಿ. ಹೊಸ ಪ್ರೀತಿ, ಹೊಸ ಬದುಕು, ಹೊಸ ಸುಂದರವಾದಂತಹ ರಾತ್ರಿಗಳು ನಿಮ್ಗೋಸ್ಕರ ಕಾಯ್ತಿದೆ. ಯಾಕೆಂದ್ರೆ ಕರಾಳವಾದಂತಹ ರಾತ್ರಿಗಳನ್ನ ನೋಡಿದೀರಾ, ಹಾಗಾಗಿ ಮುಂದಿನ ಭವಿಷ್ಯ ಚೆನ್ನಾಗಿದೆ ಅನ್ನುವಂಥದ್ದು ಇದೆ. ನೋಡಿ, ಚೆನ್ನಾಗಿದೆ, ಬದುಕು ಚೆನ್ನಾಗಿದೆ, ನಿಮ್ಮ ಕನಸುಗಳೆಲ್ಲವೂ ಕೂಡ ಈಡೇರುತ್ತೆ, ತುಂಬಾ ಹಗುರವಾಗ್ತೀರಾ, ಕೆರಿಯರಲ್ಲೂ ಕೂಡ ಗ್ರೋತ್ ಬರುತ್ತೆ. ಇದಿಷ್ಟು ನಿಮ್ಗೆ ಬಂದಂತ ಮಾಹಿತಿ. ಇಷ್ಟ ಆಯ್ತು ಅಂತ ಅನ್ಕೊಳ್ತೀನಿ. ಇಷ್ಟ ಆದ್ರೆ ನಿಮ್ಮ ಇಷ್ಟದ ಗ್ರಹ ಯಾವುದು ಅಂತ ನೀವು ಕಮೆಂಟ್ ಅಲ್ಲಿ ಹಾಕಿ. ಸೊ ಅದು ನಿಮ್ಗೆ ಹೇಗೆ ಇಷ್ಟ ಆಯ್ತು ಅಂತ ಕೂಡ ಇಷ್ಟ ಆದ್ರೆ ಬರೀರಿ. ನನ್ಗೆ ಯಾವ ಗ್ರಹ ಇಷ್ಟ ಅಂದ್ರೆ ನಂಗೆ ಎಲ್ಲಾ ಗ್ರಹನೂ ಇಷ್ಟ, ಎಸ್ಪೆಷಲಿ ಬುಧ ಮತ್ತೆ ಗುರು ಇಷ್ಟ ನನ್ಗೆ. ಯಾಕೆ ಅಂದ್ರೆ ಗುರು ಹೇಳ್ಕೊಡ್ತಾರೆ, ನಂಗೆ ಹೇಳ್ಕೊಡೋದು ಕಲಿಯೋದು ಅಂದ್ರೆ ತುಂಬಾ ಇಷ್ಟ. ಬುಧ ಯಾಕೆ ಇಷ್ಟ ಅಂದ್ರೆ ನಂಗೆ ಗಣೇಶ ಇಷ್ಟ, ಅದಕ್ಕೆ. ಸೊ ಎಲ್ರಿಗೂ ಒಳ್ಳೇದಾಗ್ಲಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ದೀಪದಿಂದ ದೀಪ ಹಚ್ಚೋ ದೀಪಾವಳಿ ನಿಮ್ಮ ಮನಸ್ಸಿನ ಅಂಧಕಾರದ ಕತ್ತಲೆಯನ್ನ ಕಳೆದು ಜೀವನದಲ್ಲಿ ಹೊಸ ಬೆಳಕನ್ನ ತರೋ ಹಾಗೆ ಆಗ್ಲಿ ಅಂತ ನಾನು ಬಯಸ್ತೀನಿ. ಸೊ ಇಲ್ಲಿ ಒಂದು 10 ನಂಬರ್ ಇದೆ, ಇದೊಂದು ವಿಶೇಷವಾದಂತ ಕಾರ್ಡು ನಿಮ್ಗೆ ತೋರಿಸ್ತೀನಿ. ಈ ಕಾರ್ಡ್ ಅಲ್ಲಿ ನಿಮ್ಗೆ ಏನ್ ಭಾವನೆ ಬಂತು ಅಥವಾ ಏನ್ ಮೆಸೇಜ್ ಬಂತು ಇದು ಕಮೆಂಟ್ ಅಲ್ಲಿ ಹಾಕಿರಿ. ಅದು ಸರಿನಾ ತಪ್ಪಾ ಅಥವಾ ಎಲ್ರಿಗೂ ಯಾವ್ಯಾವ ರೀತಿಯಲ್ಲಿ ಮೆಸೇಜ್ ಹೋಗಿದೆ ಇದನ್ನ ನಾವು ತಿಳ್ಕೊಳ್ಳುವಂತ ಕುತೂಹಲ. ಸೊ ಮುಂದಿನ ಸತಿ ಕಾರ್ಡಲ್ಲಿ ರೀಡಿಂಗ್ ಮಾಡಿದಾಗ ಇದ್ರ ಬಗ್ಗೆ ನಾನು ನಿಮ್ಗೆ ಮಾಹಿತಿನ ಹೇಳ್ತೀನಿ. ಸೊ ಈಗ ನೀವು ಏನೇನ್ ಅನ್ಸುತ್ತೆ ಇದ್ರ ಬಗ್ಗೆ, ಓನ್ಲಿ ಸ್ಪಿರಿಚುವಲ್ ಅಂತ ಏನಿಲ್ಲ, ಎನಿ ಕೈಂಡ್ ಆಫ್ ಮೆಸೇಜಸ್ ತಿಳಿಸ್ಕೊಡಿ, ತಿಳ್ಕೊಳ್ಳುವಂತ ಕುತೂಹಲ ನನ್ನದು. ನೋ ಮ್ಯಾಟರ್, ಅವ್ರಿಗೂ ಗೊತ್ತಾಗತ್ತೆ ಇವ್ರಿಗೂ ಗೊತ್ತಾಗತ್ತೆ ಅಂತ ಗೊತ್ತಿದ್ರು ಕಮೆಂಟ್ ಹಾಕ್ದಿರಾ ಇರೋ ಹಾಗಿಲ್ಲ, ಕಮೆಂಟ್ ಹಾಕ್ಬೇಕು. ಈ ಕಾರ್ಡಲ್ಲಿ ನಿಮ್ಗೆ ಏನು ಅನುಭವ ಆಗ್ತಿದೆ, ಏನ್ ಮೆಸೇಜ್ ಇದೆ ಅಂತ. ಸೊ ಈವನ್ ನಂಗೆ ಗೊತ್ತಿದೆ ಯಾರೋ ಟ್ಯಾರೋ ರೀಡರ್ಸ್ ಎಲ್ಲ ನೋಡ್ತಿದ್ದೀರಾ, ಪ್ಲೀಸ್ ಕಮೆಂಟ್ ಮಾಡಿ ತಿಳ್ಕೊಳ್ಳುವಂತ ಕುತೂಹಲ ಅಷ್ಟೇ ನನ್ಗೆ. ಎಲ್ರಿಗೂ ಒಳ್ಳೇದಾಗ್ಲಿ, ಹ್ಯಾಪಿ ದೀಪಾವಳಿ. ಸೊ ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ, ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೇದಾಗ್ಲಿ. Enjoy the festival of lights. Take care.